ನಮಸ್ಕಾರ ವೀಕ್ಷಕರೇ, ನಾನು ವಿಶ್ವನಾಥ್ ಹಿರೇಮಠ್. ಇವತ್ತಿನ ವಿಶೇಷ ಏನಂದ್ರೆ, ನಾವು ಇಲ್ಲಿ ಬಂದಿರೋದು ಎಸ್ಎಲ್ ಭೈರಪ್ಪನವರು ನಮ್ಮನ್ನ ಅಗಲಿದ್ದಾರೆ. ಅವರಿಗೆ ಇವತ್ತಿನ ದಿನ ನುಡಿ ನಮನವನ್ನ ಸಲ್ಲಿಸಲು ಕನ್ನಡ ಭವನದಲ್ಲಿ ಒಂದು ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಯಾರೆಲ್ಲ ಅತಿಥಿಗಳು, ಯಾರೆಲ್ಲ ಸಾಹಿತಿಗಾರರು, ಯಾರೆಲ್ಲ ಬರಹಗಾರರು ಬಂದು ಒಬ್ಬ ಕವಿಯ ಬಗ್ಗೆ, ತಮ್ಮದೇ ಆದ ಒಂದು ಸಾಹಿತ್ಯ ಲೋಕದಲ್ಲಿ ಛಾಪನ್ನು ಮೂಡಿಸುವಂತ ಸಾಹಿತ್ಯ ಬಗ್ಗೆ ಯಾವ ರೀತಿ ತಮ್ಮ ಅಭಿಪ್ರಾಯಗಳನ್ನೆಲ್ಲ ಹೇಳ್ತಾರೆ, ಅವರು ಮತ್ತು ಒಂದು ಬರಹಗಳ ಮೂಲಕ ಅವರು ಯುವ ಜನತೆಗೆ ಯಾವ ರೀತಿ ಮಾದರಿಯಾಗಿದ್ದಾರೆ ಅಂತಂದು ಎಸ್ಎಲ್ ಭೈರಪ್ಪ ಅವರ ಬಗ್ಗೆ ಯಾವ ರೀತಿ ಎಲ್ಲ ತಮ್ಮ ಅಭಿಪ್ರಾಯನ ವ್ಯಕ್ತಪಡಿಸ್ತಾರಂತ ನೋಡೋಣ ಬನ್ನಿ.
ತಮ್ಮ ಬರವಣಿಗೆಯ ಮೂಲಕವೇ ಸಮಾಜದಲ್ಲಿ ಸಂಚಲನ ಮೂಡಿಸಿದ ಕಾದಂಬರಿಕಾರ, ಸಾಹಿತಿ, ಬರಹಗಾರರಾದ ಎಸ್ಎಲ್ ಭೈರಪ್ಪನವರು ಇತ್ತೀಚೆಗಷ್ಟೇ ವಯೋಸಹಜ ಕಾಯಿಲೆಯಿಂದ ಸಾವನ್ನಪ್ಪಿದರು. ಇವರ ನೆನಪಿಗಾಗಿ ತುಮಕೂರು ಕನ್ನಡ ಸಾಹಿತ್ಯ ಪರಿಷತ್ತು ನುಡಿನಮನ ಮತ್ತು ಸಾಹಿತ್ಯಾವಲೋಕನ ಕಾರ್ಯಕ್ರಮವನ್ನು ಎಸ್ಎಲ್ ಭೈರಪ್ಪ ಮತ್ತು ಮುಗುಳ್ಳಿ ಗಣೇಶ್ ಅವರಿಗಾಗಿ ಏರ್ಪಡಿಸಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಕೆಎಸ್ಎಸ್ ಸಿದ್ಲಿಂಗಪ್ಪ, ಕರಿಗೌಡ ಬಿಚ್ಚನಹಳ್ಳಿ, ಡಾಕ್ಟರ್ ಪದ್ಮಪ್ರಸಾದ್ ಇತರರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಜ್ಯೋತಿ ಬೆಳಗುವುದರ ಮೂಲಕ ಹಾಗೂ ಪುಷ್ಪಾರ್ಪಣೆ ಮಾಡುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಡಾಕ್ಟರ್ ಕರಿಗೌಡ ಬಿಚ್ಚನಹಳ್ಳಿ ಅವರು ಭೈರಪ್ಪನವರ ಕೃತಿ, ಕಾದಂಬರಿಗಳ ಬಗ್ಗೆ ಪ್ರಾಸ್ತಾವಿಕ ನುಡಿಗಳ ಮುಖಾಂತರ ಕಾರ್ಯಕ್ರಮದಲ್ಲಿ ಅವರ ಕೆಲವು ಕೃತಿ ಮತ್ತು ಕಾದಂಬರಿಗಳನ್ನು ಅನ್ವೇಷಣೆ ಮತ್ತು ವಿಶ್ಲೇಷಣೆ ಮಾಡಿದರು.
ಕಾತ್ಯಾಯಿನಿಯ ಪಾತ್ರ, ಅವರ ತಂದೆ ಅವಳನ್ನು ಕಾಲೇಜಿಗೆ ಕಳಿಸಿ ಓದಿಸಿ ಮತ್ತೆ ರೀಮ್ಯಾರೇಜ್ ಆಗದೆ ಇರ್ತಕ್ಕಂಥ ಒಂದು ಟ್ರೆಡಿಷನಲ್ ಕಟ್ಟುಪಾಡುಗಳು ಇವೆಲ್ಲ ತುಂಬ ಚರ್ಚೆಯಲ್ಲಿರ್ತವೆ. ವಂಶವೃಕ್ಷ 72ಕ್ಕೆ ಅವರು ಗೃಹಭಂಗ ಬರೆದರು. ಅದು ಒಂದು ರೀತಿಯ ಆತ್ಮವೃತ್ತಾಂತ, ಆತ್ಮಚರಿತ್ರೆ ಅಲ್ಲ, ಅದು ಒಂದು ಕ್ರಿಯೇಟಿವ್ ನಾವೆಲ್, ಅದು ಕ್ರಿಯೇಟಿವ್ ಆಟೋಬಯೋಗ್ರಫಿಕಲ್ ನಾವೆಲ್ ಅದು. ಆ ಕಾದಂಬರಿ ಒಳಗಡೆ ಓದ್ತಾ ಓದ್ತಾ ನಾನು ಅದ್ರ ಮೇಲೆ ಒಂದು ಲೇಖನನೇ ಬರೆದೆ. ನನ್ನ ಡಿಲೀಟ್ ಥೀಸಿಸಲ್ಲಿದೆ ನನಗೊಂದು ಲೇಖನ ಗೃಹಭಂಗದ ಬಗ್ಗೆ ಬರೆದೆ. ಗ್ರಾಮಾಯಣ, ಗೃಹಭಂಗ, ಮರಳಿ ಮಣ್ಣಿಗೆ ಮತ್ತು ಹೆಗ್ಗಡತಿ 4 ಇಟ್ಕೊಂಡು ಬರೆದಂಥ ಒಂದು ದೀರ್ಘವಾದ ಲೇಖನ.
ನಂತರ ಉಳಿದ ಅತಿಥಿಗಳು ಭೈರಪ್ಪನವರ ಬಾಲ್ಯ, ವಿದ್ಯಾಭ್ಯಾಸ, ಔದ್ಯೋಗಿಕ ಜೀವನ, ಕೃತಿ, ಕಾದಂಬರಿಗಳ ಬಗ್ಗೆ ವಿಸ್ತೃತವಾಗಿ ವಿವರಿಸಿದರು. ಇದರೊಂದಿಗೆ ತಮ್ಮ ಉದ್ಯೋಗ ಜೀವನದಲ್ಲಿ ಅನುಭವಿಸಿದ ಏಳು ಬೀಳುಗಳು ಹಾಗೂ ತಮ್ಮ ಕಾದಂಬರಿಗಳು ಸಮಾಜದಲ್ಲಿ ಹೇಗೆ ಸಂಚಲನ ಮೂಡಿಸುತ್ತವೆ ಎಂಬುದರ ಬಗ್ಗೆ ವ್ಯಕ್ತಪಡಿಸಿದರು. ಮತ್ತು ಅವರ ಬರವಣಿಗೆಯಲ್ಲಿ ಆಳವಾದ ಅಧ್ಯಯನ, ಸೃಜನಶೀಲತೆ, ಮುಂದಾಲೋಚನೆ ಮತ್ತು ಪುರಾವೆಗಳು ಇರುತ್ತಿದ್ದವು ಎಂಬುದನ್ನು ಅತಿಥಿಗಳು ತಿಳಿಸಿಕೊಟ್ಟರು.
ಯಾರಿಗೂ ತಿಳಿಸದಂತೆ ಅಗತ್ಯ ಇರ್ತಕ್ಕಂಥವರಿಗೆ ನೆರವಾಗ್ತಾ ಇದ್ದಂಥ ಅವರ ಮಾನವೀಯ ಗುಣಗಳು. ಎರಡನೇದು, ಅವರ ಹುಟ್ಟೂರಿನಲ್ಲಿ ಅಂತರ್ಜಲದ ಅಭಿವೃದ್ಧಿಗಾಗಿ ಅವರು ಪಟ್ಟಂಥ ಶ್ರಮ, ತಮ್ಮ ಊರಿನ ವಿಸ್ತಾರವಾದಂಥ ಕೆರೆಯನ್ನು ಅಭಿವೃದ್ಧಿಪಡಿಸಲಿಕ್ಕೆ ಅವರು ಸರ್ಕಾರದ ಮೂಲಕ ಪ್ರಯತ್ನ ಮಾಡಿ ಯಶಸ್ವಿಯಾದರು. ಮೂರನೇದಾಗಿ, ಅವರು ಉತ್ತಮ ಅಧ್ಯಾಪಕರಾಗಿದ್ದು, ಅವರ ಕೆಲವು ವಿದ್ಯಾರ್ಥಿಗಳು ನನ್ನ ಸ್ನೇಹಿತರಾಗಿದ್ದಾರೆ. ಎಷ್ಟು ಚೆನ್ನಾಗಿ ಪಾಠ ಮಾಡ್ತಿದ್ರು, ಆದರೆ ತರಗತಿಯ ಹೊರಗೆ ಅವರು ಎಲ್ಲೂ ಕೂಡ ನೋಡ್ಲಿಕ್ಕೆ ಕಾಣ್ತಾ ಇರಲಿಲ್ಲ. ಅವ್ರ ಚೇಂಬರ್ನಲ್ಲೇ ಅವರು ಇರ್ತಾಯಿದ್ರು ಅನ್ನುವಂಥದ್ದು. ಪಾಠದ ವಿಷಯದಲ್ಲಿ, ತಾತ್ವಿಕ ವಿಚಾರಗಳ ಚರ್ಚೆಯಲ್ಲಿ ಅವರನ್ನು ಮೀರಿಸಿದಂಥ ಮತ್ತೊಬ್ಬ ಅಧ್ಯಾಪಕರು RCEನಲ್ಲಿ ಇರಲಿಲ್ಲ. ಕಾದಂಬರಿಕಾರರಾಗಿ ಅವ್ರ ಬಗ್ಗೆ ಹೇಳೋದಾದರೆ, ಆಳವಾದ ಅಧ್ಯಯನ, ಮನೋವೈಜ್ಞಾನಿಕ ವಿಶ್ಲೇಷಣೆ, ತಲಸ್ಪರ್ಶಿಯಾಗಿರ್ತಕ್ಕಂಥ ಚಿಂತನೆ, ಇವುಗಳಿಂದ ಕೂಡಿದಂಥ ಅವರ ಕಾದಂಬರಿಗಳು, ಪ್ರತಿಯೊಂದು ಕಾದಂಬರಿಯ ಹಿಂದೆಯೂ ಬಹಳಷ್ಟು ಶ್ರಮ ಅಡಗಿದೆ. ಅದು ಬೌದ್ಧಿಕ ಶ್ರಮವೂ ಹೌದು, ಆರ್ಥಿಕ ವ್ಯವೂ ಹೌದು, ಮತ್ತು ಒಂದು ನಿರ್ದಾಕ್ಷಿಣ್ಯವಾಗಿರ್ತಕ್ಕಂಥ ಮನೋಭಾವ.
ತುಮಕೂರಿನ ಕನ್ನಡ ಸಾಹಿತ್ಯ ಪರಿಷತ್ತು ಆಯೋಜಿಸಿದ ನುಡಿನಮನ ಕಾರ್ಯಕ್ರಮದಲ್ಲಿ ಭೈರಪ್ಪನವರ ಸ್ನೇಹಿತರು, ಹಿತೈಷಿಗಳು, ಸಮಕಾಲೀನರು ಸೇರಿದಂತೆ ಸಾಹಿತಿ ಪ್ರೇಮಿಗಳು, ಹಿಂಬಾಲಕರು ಭಾಗಿಯಾಗಿದ್ದರು. ಭೈರಪ್ಪನವರು ನಮ್ಮನ್ನು ಅಗಲಿದ್ದರೂ ಅವರ ಬರಹಗಳು, ಕಾದಂಬರಿಗಳು, ವಿಶ್ಲೇಷಣೆಗಳು ನಮ್ಮೊಂದಿಗೆ ಸದಾ ಜೀವಂತವಾಗಿರುತ್ತವೆ ಎಂಬುದಕ್ಕೆ ಈ ಕಾರ್ಯಕ್ರಮ ಸಾಕ್ಷಿಯಾಗಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ದಿನ ಕನ್ನಡ ಭವನದಲ್ಲಿ ಹಮ್ಮಿಕೊಂಡಿರುವಂತಹ ಎಸ್ಎಲ್ ಭೈರಪ್ಪ ಹಾಗೂ ಗಣೇಶ್ ಮೊಗಳ್ಳಿಯವರ ಒಂದು ನುಡಿನಮನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಎಸ್ಎಲ್ ಭೈರಪ್ಪನವರು ನಮ್ಮನ್ನ ಅಗಲಿರಬಹುದೇ ಹೊರತು ಅವರು ಬರೆದಂಥ ಚಿಂತನೆಗಳು, ಅವರು ಬರೆದಂಥ ಕಾದಂಬರಿಗಳು ನಮ್ಮೊಂದಿಗೆ ಯಾವತ್ತೂ ಜೀವಂತವಾಗಿರುತ್ತವೆ ಎಂದು ಹೇಳಲು ಈ ಕಾರ್ಯಕ್ರಮವು ಸಾಕ್ಷಿಯಾಗಿತ್ತು. ಕ್ಯಾಮ್ರಾ ಪರ್ಸನ್ ಚೇತನ್ ಜೊತೆ ವಿಶ್ವನಾಥ್ ಹಿರೇಮಠ್, Siddhartha News, ತುಮಕೂರು.